ಹಾಯ್ ಎಲ್ಲ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಯಾರೆಲ್ಲ ಇತ್ತೀಚಿನ ಕೆ ಇ ಎ ನೇಮಕಾತಿ ಅಂದರೆ ಏಳ್ನೂರ ಎಂಟು ಹುದ್ದೆಗಳದ್ದು ನೋಟಿಫಿಕೇಶನ್ ಆಗಿದೆ. ಸೊ ಅದಕ್ಕೆ ಯಾರೆಲ್ಲ ಅಪ್ಲಿಕೇಶನ್ ಹಾಕ್ತಾ ಇದ್ದೀರಾ, ಇಲ್ಲಿವರೆಗೂ ಹಾಕಿದ್ದೀರಾ, ಯಾರಿನ್ನೂ ಹಾಕಿಲ್ಲ, ನಿಮಗೆಲ್ಲ ಒಂದು ಗಮನದಲ್ಲಿರಲಿ, ನಾಳೆ ಲಾಸ್ಟ್ ಡೇಟ್ ಇದೆ ಅಪ್ಲಿಕೇಶನ್ ಹಾಕೋದಕ್ಕೆ. ಸೊ ಯಾರಿನ್ನೂ ಅರ್ಜಿ ಸಲ್ಲಿಸಿಲ್ಲ, ದಯವಿಟ್ಟು ಸಲ್ಲಿಸಿ. ಆ್ಯಂಡ್ ಹಲವಾರು ಗೊಂದಲಗಳಿದೆ ಅಪ್ಲಿಕೇಶನ್ ವಿಷಯದಲ್ಲಿ, ಸೊ ಇದೆಲ್ಲವನ್ನ ಕ್ಲಿಯರ್ ಮಾಡ್ತೀನಿ. ಆ್ಯಂಡ್ ನಿಮ್ಮ ಪ್ರಿಪ್ರೇಷನ್ ಮತ್ತು ಪರೀಕ್ಷಾ ದಿನಾಂಕ ಯಾವಾಗ ನಿಗದಿ ಆಗುತ್ತೆ, ಯಾವ ಮಂತಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು ಎಕ್ಸಾಮ್, ಅದೆಲ್ಲ ಪ್ರಶ್ನೆ ಕೇಳ್ತಾ ಕೇಳಿದಿರ ತುಂಬ ಜನ. ಸೊ ಅದೆಲ್ಲದಕ್ಕೂ ಕೂಡ ಈ ವಿಡಿಯೋದಲ್ಲಿ ಉತ್ತರ ನೀಡ್ತೀನಿ. ಆ್ಯಂಡ್ ಮೊದಲನೇದಾಗಿ ಈ ಒಂದು ನೋಟಿಫಿಕೇಶನ್ ಇಂದ ಆಫ್ಟರ್ ಒಳ ಮೀಸಲಾತಿ ಇದೆಲ್ಲ ಗೊಂದಲ ಆದಮೇಲೆ ಫಸ್ಟ್ ನೋಟಿಫಿಕೇಶನ್ ಕೆ ಎ ಇಂದ ಆಗಿರುವಂಥದ್ದು. ಸೊ ಇದರಲ್ಲಿ ಎಸ್ ಡಿ, ಎಫ್ ಡಿ ಬೇರೆ ಬೇರೆ ಎಲ್ಲ ಹುದ್ದೆಗಳಿದೆ, ತುಂಬ ಜನ ಅಪ್ಲಿಕೇಶನ್ ಹಾಕಿದ್ರ. ಮೊದಲನೇ ಹೊರೆ ಪರೀಕ್ಷಾ ಶುಲ್ಕ ಅದಂತೂ ಈಗ ಕಡಿಮೆ ಆಗಲ್ಲ. ಅಪ್ಲಿಕೇಶನ್ ಹಾಕ್ಬಿಟ್ಟಿದ್ರೆ ಅವರಿಗೆ ಅವರ ಖಾತೆಗೆ ನೀವು ಹಣ ಕೂಡ ಜಮಾ ಮಾಡ ಆಗೋಗಿದೆ, ಎಲ್ಲವೂ ಆಗಿದೆ. ಸೊ ಇದು ಅಪ್ಲಿಕೇಶನ್ ಫೀಸು. ನೆಕ್ಸ್ಟ್ ನೇಮಕಾತಿ ಯಾವ್ದಾದ್ರು ನಡೆದ್ರೆ ಲೈಕ್ ವಿ ಎ ಒ ಎಲ್ಲ ಅದಕ್ಕಾದ್ರೂ ಕಮ್ಮಿ ಮಾಡಬೇಕು ಅನ್ನೋದು ರಿಕ್ವೆಸ್ಟ್ ಇದೆ. ನೋಡೋಣ ಅದೇನು ಮಾಡ್ತಾರೆ ಅಂತ. ಬಟ್ ಎಕ್ಸ್ಪೆಕ್ಟೆಡ್ ಎಕ್ಸಾಮ್ ಡೇಟ್ ಯಾವಾಗ ನಡೀಬಹುದು, ಪರೀಕ್ಷೆ ಯಾವ ತಿಂಗಳಲ್ಲಿ, ಅದು ಯಾವಾಗ ನಿಗದಿ ಆಗ್ಬೋದು ಅಂತ ಕೇಳ್ತಾ ಇದ್ರೆ, ಮೇ ಬಿ ಇನ್ನೊಂದು ವೀಕಲ್ಲಿ ಅಪ್ಲಿಕೇಶನ್ ಡೇಟ್ ಕ್ಲೋಸ್ ಆದಮೇಲೆ ಒಂದು ವಾರದಲ್ಲಿ ಪರೀಕ್ಷಾ ದಿನಾಂಕವನ್ನು ಕೆ ಎ ಅವರು ಘೋಷಣೆ ಮಾಡ್ತಾನೆ. ಮೇ ಬಿ ಜನವರಿ ತಿಂಗಳಲ್ಲಿ ಪರೀಕ್ಷೆ ನಡೆಯಬಹುದು ಅಂತ ಒಂದು ಅಂದಾಜಿದೆ. ಸೊ ಈಗ ಈ ಹದ ಹದಿನೇಳು ಅಂದರೆ ಮೀನ್ಸ್ ನಾಳೆ ಹದಿನಾಲ್ಕನೇ ತಾರೀಕು ಅಪ್ಲಿಕೇಶನ್ ಡೇಟ್ ಕ್ಲೋಸ್ ಅಂದರು, ಇನ್ನು ನಿಮಗೆ ಆ ಕಡೆ ನವೆಂಬರ್, ಡಿಸೆಂಬರ್, ಜನವರಿವರೆಗೂ ಟೈಮ್ ಸಿಗುತ್ತೆ. ಮೇ ಬಿ ಅದು ಹೇಳ್ತಿರೋದು ಕೆ ಎ ಇಂದ ಅಧಿಕೃತವಾಗಿ ದಿನಾಂಕದ ನಿಗದಿ ಆಗುತ್ತೆ. ಅಲ್ಲಿವರೆಗೂ ನೀವು ಅದರ ಬಗ್ಗೆ ವರಿ ಮಾಡಿಕೊಳ್ಳದೆ ನಿಮ್ಮ ಪ್ರಿಪ್ರೇಷನ್ ಅನ್ನ ಚೆನ್ನಾಗಿ ಮಾಡಿ. ಸೊ ಇದು ನಾನು ಈ ಹಿಂದೆ ಕೂಡ ಒಂದು ವಿಡಿಯೋ ಮೂಲಕ ತಿಳಿಸಿದ್ದೆ ನಿಮಗೆ. ಮತ್ತೆ ಕೆಲವರು ಕೇಳಿದ್ರಿ, ಅಂದ್ರೆ ಯಾವುದು ಬುಕ್ ಕೇಳಿದ್ರಿ ನೀವು, ಕ್ವಶನ್ ಬ್ಯಾಂಕ್ ಕೆ ಎ ಅದು ಇಪ್ಪತ್ತೈದು ಪ್ರಶ್ನೆ ಪತ್ರಿಕೆಗಳನ್ನ ಒಳಗೊಂಡಂತ ಒಂದು ಒಳ್ಳೆ ಅತ್ಯುತ್ತಮ ಪುಸ್ತಕ ಇದು. ನಮ್ಮ ರವಿಚಂದ್ರ ಎಸ್ ಕಟ್ಟಿಮನಿ ಸರ್ ಅವರು ಚಾಣಕ್ಯ ಕರಿಯರ್ ಅಕಾಡೆಮಿಯವರ ಪಬ್ಲಿಕೇಶನ್ ಈ ಪುಸ್ತಕ ಸರಿಯಾಗಿ ನೋಡ್ಕೊಳ್ಳಿ. ಇದು ಮಾರ್ಕೆಟಲ್ಲಿ ನಿಮಗೆ ಸಿಗುತ್ತೆ. ಅಂಡ್ ನಾನು ಕೂಡ ನಿಮಗೆ ಮೊಬೈಲ್ ನಂಬರ್ ಕೂಡ ಮೊನ್ನೆ ಕೊಟ್ಟಿದ್ದೆ. ಸೊ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನಿಮ್ಗೆ ಈ ಬುಕ್ಕನ್ನು ಕಳಿಸ್ಕೊಡ್ತಾರೆ ಅಂತ. ತುಂಬಾ ಹೈಯೆಸ್ಟ್ ಸೇಲಿಂಗ್ ನಡೀತಾ ಇದೆ ಈಗ. ಯಾಕೆ ಅಂತಂದ್ರೆ ಇದರಲ್ಲಿ ಒಟ್ಟು ಇಪ್ಪತ್ತೈದು ವಿವರಣಾ ಸಹಿತ ಪ್ರಶ್ನೋತ್ತರ ಮಾಲಿಕೆಯನ್ನ ಸೇರಿಸಲಾಗಿದೆ. ಇದು ಹಲವಾರು ಪರೀಕ್ಷೆಗಳಿಗೆ ನಿಮ್ಗೆ ಹೆಲ್ಪ್ ಆಗುತ್ತೆ. ಈವನ್ ಪಿ ಸಿ ಮತ್ತೆ P S A, K A ಅದು V A O, K A ನಡೆಸುವಂತ ಬೇರೆ ಬೇರೆ ಗ್ರೂಪ್ ಸಿ ಮಾದರಿಯ ಸಿಲೆಬಸ್ ಏನಿದೆ ಅದೆಲ್ಲದಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ತುಂಬಾ ಹೆಲ್ಪ್ಫುಲ್ ಇದೆ, ತಗೊಳ್ಳಿ. ನಾನು ಕೂಡ ಆಲ್ಮೋಸ್ಟ್ ಎಲ್ಲ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿದ ಹಾಗೆ ತುಂಬಾ ವಿವರಣೆಯಾಗಿ ಉತ್ತರಗಳನ್ನ ನೀಟಾಗಿ ಆಪ್ಷನ್ಸ್ಗಳು ಎಲ್ಲದಕ್ಕೂ ಪ್ರತಿಯೊಂದು ಬಹು ಆಯ್ಕೆಗಳು ಒಂದು ಮಾದರಿಯ ಪ್ರಶ್ನೆಗಳು ಕೂಡ ವಿವರಣಾ ಸಹಿತ ಉತ್ತರ ಇದೆ, ತಗೊಳ್ಳಿ. ಆದರೆ ಸಾಧ್ಯವಾದಷ್ಟು ಇದ್ರದ್ದು ತ್ರೀ ಫಿಫ್ಟಿ ಪ್ರೈಸ್ ಇದೆ.
ಯಾರೆಲ್ಲ ಮತ್ತೆ ಮತ್ತೆ ಕೇಳಬೇಡಿ, ನಾನು ಇದರದ್ದು ಆಲ್ರೆಡಿ ಟೆಲಿಗ್ರಾಮಲ್ಲಿ ಕೂಡ ಹಾಕಿದ್ದೀನಿ. ಯಾರು ಟೆಲಿಗ್ರಾಮ್ಗೆ ಇನ್ನೂ ಜಾಯ್ನ್ ಆಗಿಲ್ಲ, ದಯವಿಟ್ಟು ನಮ್ಮ ಒಂದು ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ. ಲಿಂಕ್ ಕೂಡ ನಾವು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ, ಕಮೆಂಟಲ್ಲೂ ಪಿನ್ ಮಾಡ್ತೀನಿ. ಯಾಕೆ ಅಂದರೆ ನಾನು ಕ್ವಿಕ್ಕಾಗಿ ಕೆಲವೊಂದು ಮಾಹಿತಿಗಳನ್ನ ಶೇರ್ ಮಾಡೋದಿರುತ್ತೆ. ಲೈಕ್ ಈ ರೀತಿ ಬುಕ್ ಲಿಸ್ಟು, ಏನೋ ಒಂದಿಷ್ಟು ಒಳ್ಳೊಳ್ಳೆ ವಿಷಯಗಳನ್ನು ಟೆಲಿಗ್ರಾಮಲ್ಲಿ ಹಂಚ್ಕೊಳ್ತೀನಿ. ದಯವಿಟ್ಟು ಅಲ್ಲಿ ಜಾಯ್ನ್ ಆಗಿ ಒಳ್ಳೆ ವಿಚಾರಗಳನ್ನು ತಿಳ್ಕೊಳ್ಳಿ ಅಂತ ಹೇಳ್ತಾ, ಆ್ಯಂಡ್ ಪ್ರಿಪ್ರೇಷನ್ಗೆ ಸಂಬಂಧಪಟ್ಟಾಗಿ ನಾನು ಹಲವಾರು ಬುಕ್ ಲಿಸ್ಟ್ ವಿಡಿಯೋಗಳನ್ನ ಈಗ ಆಗಲೇ ಅಪ್ಲೋಡ್ ಮಾಡಿದ್ದೀನಿ. ಆ ವಿಡಿಯೋಗಳ ಲಿಂಕ್ ಕೂಡ ನಿಮಗೆ ಟೆಲಿಗ್ರಾಮಲ್ಲಿ ಸಿಗುತ್ತೆ, ದಯವಿಟ್ಟು ಜಾಯ್ನ್ ಆಗಿ. ಆ್ಯಂಡ್ ಈ ಒಂದು ನೇಮಕಾತಿ ವಿಚಾರದಲ್ಲಿ ಯಾವ ಗೊಂದಲಗಳು ಕೂಡ ಇಲ್ಲ, ಸ್ಪಷ್ಟವಾಗಿದೆ. ಕೆ ಎ ಅವರು ಪರೀಕ್ಷೆಯನ್ನ ಕರೆಕ್ಟಾಗಿ ನಡೆಸ್ತಾರೆ. ಆ್ಯಂಡ್ ಇನ್ನೊಂದು ನೆಕ್ಸ್ಟ್ ಅಪ್ಕಮಿಂಗ್ ರೆಕ್ರೂಟ್ಮೆಂಟ್ ಅಂತ ಆದರೆ ಅದು ವಿ ಎ ಓದೇ ಆಗುತ್ತೆ ಕೆ ಎ ಅಷ್ಟು ಕಾನ್ಫಿಡೆಂಟ್ ಆಗಿ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಅದೇ ಈಗ ನೆಕ್ಸ್ಟ್ ಇರುವಂಥದ್ದು. ಸೊ ಅದನ್ನು ಕೂಡ ಮಾಡ್ತಾರೆ. ಕಳೆದ ವರ್ಷ ಆದಂಥ ಒಂದು ಅಧಿಸೂಚನೆ ಪರೀಕ್ಷೆ ಎಲ್ಲದರಲ್ಲೂ ತುಂಬಾ ವೇಗವಾಗಿ ಪ್ರೊಸೆಸ್ ಮಾಡಿ ಮುಗಿಸಿದಂಥದ್ದು ಒಂದು ರೆಕ್ರೂಟ್ಮೆಂಟ್ ಅಂದ್ರೆ ಅದು ಗ್ರಾಮ ಆಡಳಿತಾಧಿಕಾರಿ ಹುದ್ದೆದು. ಹಂಗಾಗಿ ಯಾರು ಈ ಬಾರಿ ನೀವು ವಿ ಎ ಒ ಪರೀಕ್ಷೆ ಟಾರ್ಗೆಟ್ ಮಾಡಿ ಓದ್ತಾ ಇದ್ದೀರಾ, ಚೆನ್ನಾಗಿ ಪ್ರಿಪ್ರೇಷನ್ ಮಾಡಿ, ನೋಟಿಫಿಕೇಶನ್ ಆಗೋವರೆಗೂ ಓದಿ, ಅದಾದ್ಮೇಲೆ ರಿವಿಷನ್ ಮಾಡಿ, ಒಟ್ಟಿನಲ್ಲಿ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸಿ ಎಲ್ಲ ತಯಾರಿ ಮಾಡ್ಕೊಳ್ಳಿ. ನಿಮ್ಮ ಎಫರ್ಟ್, ನಿಮ್ಮ ಒಂದು ಏನೇನು ಪರೀಕ್ಷೆಗೆ ಕೊಡಬೇಕು ಪ್ರಾಮಾಣಿಕ ಪ್ರಯತ್ನ, ಅದನ್ನು ಕರೆಕ್ಟಾಗಿ ಮಾಡಿ. ಆಯ್ಕೆ ಆಗೋದು ಬಿಡೋದು ಅದು ನೀವು ಪರೀಕ್ಷೆ ಬರೆದಾದ್ಮೇಲೆ ನಿರ್ಧಾರ ಆಗುವಂಥದ್ದು. ಸೊ ಫಸ್ಟ್ ಪ್ರಿಪ್ರೇಷನ್ ಚೆನ್ನಾಗಿರಲಿ. ತುಂಬ ಜನ ನೋಡಿ ನೋಟಿಫಿಕೇಶನ್ ನೋಟಿಫಿಕೇಶನ್ ಅಂತೇಳಿ ಈ ವಿಷಯದ ಬಗ್ಗೆ ಧ್ಯಾನ ಮಾಡ್ಕೊಂಡು ಕೂತಿದ್ದೀರ. ನೋಟಿಫಿಕೇಶನ್ ಆದಮೇಲೆ ಓದಬೇಕಾದವರು ನೀವೇ, ಆಗೋಕ್ಕಿಂತ ಮುಂಚೆ ಓದಬೇಕಾದವ್ರು ನೀವು. ಈಗ ಹೊಸದಾಗಿ ನಾನು ಕಾಂಪಿಟೇಟಿವ್ ಫೀಲ್ಡಿಗೆ ಎಂಟ್ರಿ ಕೊಟ್ಟಿದ್ದೀನಿ ಅಂದರೆ ತುಂಬ ಸ್ಟ್ರಗಲ್ ಮಾಡಿ ಹಾರ್ಡ್ ವರ್ಕ್ ಮಾಡಿ ಓದಿ. ಯಾಕಂದರೆ ಆಲ್ರೆಡಿ ತುಂಬ ಜನ ಕಾಯ್ತಾ ಇದ್ದಾರೆ. ಕಳೆದ ಐದಾರು ವರ್ಷದಿಂದ ನೋಟಿಫಿಕೇಶನ್ಗಳಿಲ್ಲ. P S I, S D, F D ಎಲ್ಲ ತುಂಬ ಹೆಂಗೆ ಕಾಯ್ತಾ ಇದ್ದಾರೆ ಅಂದ್ರೆ ಈಗ ಬಿಟ್ಟ ತಕ್ಷಣ ಭೇಟಿ ಆಡ್ಕೊಂಡ್ಬಿಡ್ಬೇಕು, ಆ ರೇಂಜಲ್ಲಿ ಇದ್ದಾರೆ. ಸೊ ದಯವಿಟ್ಟು ಚೆನ್ನಾಗಿ ಪ್ರಿಪ್ರೇಷನ್ ಮಾಡಿ. ಹೊಸಬ್ರಿಗೆ ನಾನು ಹೇಳೋ ಸಜೆಷನ್ ಅಷ್ಟೇ, ಕ್ವಶನ್ ಬ್ಯಾಂಕ್ಗಳು almost previous year question papers. ಮತ್ತೆ ಇನ್ನೊಂದು ವಿಷಯ ಹೇಳ್ತೀನಿ, ಯಾವುದೇ ಪರೀಕ್ಷೆಯ ಸಿದ್ಧತೆ ಮಾಡಬೇಕಾದ್ರೂ ಒಂದು ಸಕ್ಸಸ್ ಆದವ್ರ ಹತ್ರನೂ ಹೋಗಿ ಟಿಪ್ಸ್ ಕೇಳಿ, ಫೇಲ್ಯೂರ್ ಆದ್ರ ಆದವ್ರನ್ನು ಹೋಗಿ ಟಿಪ್ಸ್ ಕೇಳಿ. ಯಾಕಂದ್ರೆ <clears throat> success ಆದವರು ನಿಮಗೆ ಹೇಗೆ ಮತ್ತೆ ಸಕ್ಸಸ್ ಆಗ್ಬೇಕು ನೀವು ಅಂತ ಹೇಳ್ತಾರೆ, ಸೋತವರು ಏನ್ ತಪ್ಪುಗಳನ್ನ ಮಾಡಬಾರ್ದು ಅಂತ ಹೇಳ್ತಾರೆ. ಸೊ ಇವೆರಡು ತುಂಬಾ ಇಂಪಾರ್ಟೆಂಟ್. ನಾನು ಕೂಡ ಹಲವಾರು ಬಾರಿ ಈ ವಿಷಯದ ಬಗ್ಗೆ ಸ್ವತಃ ಅನುಭವವನ್ನ ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ. ಹಾಗಾಗಿ ಸೋತವ್ರ ಹತ್ರನೂ ಕೂಡ ಒಳ್ಳೆ ಮಾಹಿತಿ ಇರುತ್ತೆ ಅವ್ರ ಹತ್ರ. ಅವ್ರು ಜಸ್ಟ್ ಏನೋ ಒಂದ್ ಮಾರ್ಕ್ಸ್ ಎರಡು ಮಾರ್ಕ್ಸ್ ಇಂದ ಏನೋ ಲಿಸ್ಟಿಂದ ಹೊರಗೆ ಉಳಿದಿರ್ಬೋದು, ಒಳ್ಳೆ ನಾಲೆಜ್ ಇರುತ್ತೆ. ಅವ್ರು ಎಲ್ಲಿ ಏನ್ ಮಿಸ್ಟೇಕ್ ಮಾಡಬಾರ್ದು, ಹೆಂಗ್ ಪ್ರಿಪ್ರೇಷನ್ ಮಾಡ್ಬೇಕು ಅನ್ನೋದು ಒಳ್ಳೆ ರೀತಿ ಗೈಡ್ ಮಾಡ್ತಾರೆ. ಇವತ್ತು ನಮ್ಮ ಆಲ್ಮೋಸ್ಟ್ ನಮ್ಮ ಇಂಡಿಯಾದಲ್ಲಾಗಿರ್ಬೋದು, ಕರ್ನಾಟಕದಲ್ಲಿ ಒಳ್ಳೊಳ್ಳೆ ಇನ್ಸ್ಟಿಟ್ಯೂಟ್ಗಳು ಏನು I A S K S ಬೇರೆ ನಡೀತಿದ್ದಿಲ್ಲ, ಅಲ್ಲೆಲ್ಲ ಸಕ್ಸಸ್ ಆದವ್ರು ಯಾರು ಇಲ್ಲ. ಅವರಲ್ಲಿ ಸೋತು ಬಂದು ಆ ಒಂದು ಸಾಮ್ರಾಜ್ಯವನ್ನು ಕಟ್ಟಿರ್ತಾರೆ. ಹಾಗಾಗಿ ನೀವು ಸೋತವ್ರ ಹತ್ರನೂ ಒಳ್ಳೆ ಪಾಠ ಕಲಿಬೋದು ಗೆದ್ದವ್ರಿಗಿಂತ. ಸೊ ಅದಕ್ಕೆ ಆದಷ್ಟು ಫೇಲ್ಯೂರ್ ಆದವ್ರ ಹತ್ರನೂ ಕೂಡ ಟಚಲ್ಲಿ ಇರಿ, ಅವ್ರು ನಿಮಗೆ ಒಳ್ಳೆ ಗೈಡ್ ಮಾಡ್ತಾರೆ. ಹಂಗಂತ ಏನೋ ತಯಾರಿ ಮಾಡದೆ ಸುಮ್ಮನೆ ಪರೀಕ್ಷೆ ಮಾಡದೆ ಫೇಲ್ ಆದವ್ರಲ್ಲ, ಒಳ್ಳೆ ನಾಲೆಜ್ ಇದ್ದು ಪರೀಕ್ಷೆಗೆ ಚೆನ್ನಾಗಿ ತಯಾರಿ ಮಾಡಿ ಕೂಡ ಸೋತಿರ್ತಾರಲ್ಲ ಅಂಥವ್ರನ್ನ ಹೇಳ್ತಿರೋದು ನಾನು. ಸುಮ್ಮನೆ ಏನೋ ಕಾಟಾಚಾರಕ್ಕೆ ನಾನು ಒಂದು ಅಪ್ಲಿಕೇಶನ್ ಹಾಕಬೇಕು, ಎಕ್ಸಾಮ್ ಬರೀಬೇಕು, ಅದೇನಾದ್ರೂ ಒಂದು ಆಗಲಿ ಅಂತ ಮಾಡಿದವ್ರ ಹತ್ರ ಹೋಗಿ ಕೇಳಿದ್ರೆ ಅವ್ರು ಏನು ಹೇಳಲ್ಲ ನಿಮಗೆ, ಆಯ್ತಾ? ಹಿಂಗ್ ಬರೀ ಅದೇನ್ ಮಗ ಈಸಿ ಇರುತ್ತೆ, ಆರಾಮಾಗಿ ಪಾಸ್ ಆಗ್ಬೋದು ಅಂತ ಹೇಳ್ಬಿಡ್ತಾರೆ. ಸೊ ಅದಕ್ಕೆ ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಕೆಲವ್ರದ್ದು ಹಂಗೆ ಇರುತ್ತೆ, ಕೆಲವರು ಸುಮ್ಮನೆ ಸೀರಿಯಸ್ನೆಸ್ ಇಲ್ಲದೆ ಕಾಂಪಿಟೇಟಿವ್ ಎಕ್ಸಾಮ್ ಏನೋ ತಂದೆ ತಾಯಿ ಒತ್ತಡಕ್ಕೋ ಇನ್ನೇನೋ ಬಂದು ಸುಮ್ಮನೆ ಓದ್ಬಿಟ್ಬಿಟ್ಟು ಹೋಗ್ತಿರ್ತಾರೆ, ಅಂಥವ್ರದೆಲ್ಲ ಸೀರಿಯಸ್ ಆಗಿ ಓದ್ತಿರ್ತಾರೆ ಅಂಥವ್ರದ್ದು. ಆ್ಯಂಡ್ ಇನ್ನೊಂದು, ನೀವು ನಿಮ್ಮ ಮೈಂಡ್ ಸೆಟ್ಗೆ ಹೊಂದುವಂಥ ಜನರ ಹತ್ತಿರ ಇರಿ. ಯಾಕೆಂದ್ರೆ ಅದು ತುಂಬ ಇಂಪಾರ್ಟೆಂಟ್. ನೀವು ಸಕ್ಸಸ್ ಆಗ್ಬೇಕಂದ್ರೆ ಯಾರು ಸಕ್ಸಸ್ಸನ್ನು ಬಯಸ್ತಿರ್ತಾರೆ, ಸಕ್ಸಸ್ ಕಡೆ ದಿನಾ ಪ್ರಯತ್ನ ಪಡ್ತಿರ್ತಾರೆ ಸಕ್ಸಸ್ ಪಡೆಯೋಕೆ, ಅಂಥವ್ರ ಜೊತೆ ಇರಿ. ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದು, ಅಂಥವ್ರ ಹತ್ರ ಸುಳಿಯೋದಕ್ಕೂ ಹೋಗಬೇಡಿ. ಈ ಪಿ ಜಿಗಳಲ್ಲಿ ರೂಮ್ಮೇಟ್ಸ್ ಆಗಿರ್ಬೋದು, ಯಾರೇ ಇರಲಿ, ನಿಮ್ಮ ಮೈಂಡ್ ಸೆಟ್ಗೆ ಹೊಂದುವಂಥ ಜನರ ಜೊತೆ ನಿಮ್ಮ ಸ್ನೇಹ ಇರಲಿ, ಇಲ್ಲಾಂದರೆ ಏಕಾಂಗಿಯಾಗಿರಿ. ಸುಮ್ಮನೆ ಅಂಥವ್ರ ಜೊತೆ ಇದ್ದು ಮತ್ತೆ ಟೈಮ್ ಕಳ್ಕೊಬೇಡಿ. ಈಗ ಇರುವ ನೋಟಿಫಿಕೇಶನು, ಈಗಿರುವಂಥ ಸಮಯ, ಈಗ ಇರುವಂಥ ನಿಮ್ಮ ಅನುಕೂಲ ಮತ್ತೆ ಮುಂದೆ ಸಿಗುತ್ತೆ ಅನ್ನುವಂಥದ್ದು ಸಾಧ್ಯವಿಲ್ಲ. ಡಿಗ್ರಿಯಲ್ಲಿದ್ದ ಜೋಶು ಡಿಗ್ರಿ ಆದಮೇಲೆ ಇರಲ್ಲ. ಸೊ ಈಗಿರೋ ಜೋಶ್ ಇನ್ನೊಂದು ಎರಡು ವರ್ಷಕ್ಕೆ ಕಳೆದೋಗ್ಬಿಡುತ್ತೆ. ದಯವಿಟ್ಟು ಅದಕ್ಕೆ ಕನ್ಸಿಸ್ಟೆನ್ಸಿ ಇರಲಿ. ಮತ್ತೆ ಏಜ್ ರಿಲ್ಯಾಕ್ಸೇಷನ್ ಕೊಡಿ ಅಂತ ಯಾರನ್ನು ಕೇಳೋ ಅವಶ್ಯಕತೆ ಇರಲ್ಲ ಅಂತ ಹೇಳ್ತಾ, ಒಳ್ಳೇದಾಗಲಿ. ನನ್ನಿಂದ ಎಷ್ಟು ಸಾಧ್ಯವೋ ಅಷ್ಟು ಒಳ್ಳೆ ವಿಚಾರಗಳನ್ನು ನಿಮ್ಗೆ ಹೇಳ್ತೀನಿ. ಸಾಧ್ಯವಾದರೆ ಚಾನಲ್ನ ಒಂದು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಾಡ್ಕೊಳ್ಳಿ. ಯಾರಿಗಾದ್ರೂ ಒಳ್ಳೆ ಪ್ರಿಪ್ರೇಷನ್ ಮಾಡ್ತಿದ್ರೆ ಶೇರ್ ಮಾಡಿ. ಆದಷ್ಟು ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ ಅಂತ ಹೇಳ್ತಾ ಧನ್ಯವಾದಗಳು.